Basavaraj Malagatti ಅವರೇ, ನಮಗಿರುವ ಮಾಹಿತಿಯ ಪ್ರಕಾರ ಉನ್ನತ ಹುದ್ದೆಯಲ್ಲಿರುವ ಮೂರು ಮೂರು ಜನ IPS ಅಧಿಕಾರಿಗಳು ಇದನ್ನು ಅಂದರೆ ಆಫ್ the record ತನಿಖೆ ಮಾಡಿಬಿಟ್ಟಿದ್ದಾರೆ. ಅವ್ರ ಹತ್ರ ಕ್ಲಾರಿಟಿ ಇದೆ. ಸೊ ಆನ್ ರೆಕಾರ್ಡ್ ತನಿಖೆ ಆಗ್ಬೇಕಂದ್ರೆ ball is not in our court ಅನ್ಬಹುದು police department, ಅವ್ರದ್ದೇನು ತಪ್ಪಿಲ್ಲ. ಎಲ್ಲಿದೆ ಕಂಪ್ಲೇಂಟು ಅಂತಾರೆ.
ಈಗ ಏನು ಎನ್ಕ್ವೈರಿ ಕೊಟ್ಟಿದ್ದಾರೆ ಹೋಮ್ ಮಿನಿಸ್ಟರು CIDಗೆ, ಅವರನ್ನು CID ಅವರು ನಿಜಾನೋ ಸುಳ್ಳೋ, ಹೇಗೆ ನಡೆದಿದ್ರೆ ಹೇಗೆ ನಡೆದಿದೆ ಅನ್ನೋದು, ಅದರಲ್ಲಿ ಯಾರ್ಯಾರು ಇನ್ವಾಲ್ವ್ಮೆಂಟ್ ಇದೆ ಅನ್ನೋದ್ರ ಬಗ್ಗೆ ಡಿಟೇಲ್ ರಿಪೋರ್ಟ್ ಕೊಡ್ತಾರೆ. ಆ ರಿಪೋರ್ಟ್ ಮೇಲೆ ಇವರು
ಸರ್, ಡಿಟೇಲ್ ರಿಪೋರ್ಟ್ ಅಂದರೆ ನೀವು ಸರ್ಕಾರ ಏನು ಬಯಸ್ತಾ ಇದೆ ಅನ್ನೋದನ್ನು ತಿಳ್ಕೊಳ್ಳದೆ ರಿಪೋರ್ಟ್ ಕೊಡೋಕ್ಕಾಗತ್ತಾ?
ಅದರ ಅರ್ಥನೇ ಅದೇ. ಅದನ್ನು ತಿಪ್ಪೆ ಸಾರಿಸೋ ಕೆಲಸ ಸರ್ಕಾರ ಮಾಡ್ತಾ ಇದೆ. ಒಬ್ಬರು ತಮ್ಮದೇ ಗೌರ್ಮೆಂಟ್ ಇದ್ದಾಗ ಒಬ್ಬರು ಕ್ಯಾಬಿನೆಟ್ ಮಿನಿಸ್ಟರು ಅಸಹಾಯಕತೆಯಿಂದ ಸದನದಲ್ಲಿ ತಮಗಾದಂಥ ಇದನ್ನು ಓಪನ್ ಆಗಿ ಮಾತಾಡ್ತಾರೆ ಅಂದರೆ, ಅವು ಮಾನ್ಯ ಪ್ರಶಾಂತ್
ಅಲ್ಲ, ಈ ಥರ ಮಾಡ್ಬೋದಾ ಸರ್?
ಮಹೇಶ್ ಅವ್ರದ್ದೇನೋ ಪ್ರಶ್ನೆ.
ಅವ್ರು ಹೇಳಿದಾಗೆ
ಮಹೇಶ್ ಅವ್ರ ಪ್ರಶ್ನೆ.
ಸರ್ ಬಸವರಾಜ್ ಮಾಲ್ಗೇಜ್ ಸರ್, ಒಂದು ಪಾಯಿಂಟ್ ಸರ್.
CM ಅವರು ಉತ್ತರ ಕೊಡಬೇಕಿತ್ತು ಅದಕ್ಕೆ.
ಈಗ ಇದನ್ನು ಹೇಳಿದರು COD ಅವರು, ಇದರಲ್ಲಿ ಏನೂ ಇಲ್ಲ, ಉರುಳಿಲ್ಲ ಅಂತ ರಿಪೋರ್ಟ್ ಕೊಟ್ಟರು ಅಂತ ತಿಳ್ಕೊಳ್ಳಿ. ಏನು ಉರುಳಿಲ್ಲ, ಯಾವುದು ಸತ್ಯಾಂಶ ಇಲ್ಲ ಅಂತ ತಿಳ್ಕೊಂಡ್ರು. ಹಾಗಾದರೆ ಸದನಕ್ಕೆ ಅಲ್ಲ, COD ಅವರು ಕೊಟ್ಟರೆ
COD ಅವರು ಅದೇ COD ಅವ್ರು ಕೊಡಬೇಕಾದ್ರೆ ಇವರು ಯಾರು
ಅಲ್ಲಲ್ಲ ಅಲ್ಲ ಗೊತ್ತು, ಇವ್ರು ಸದನದೊಳಗಡೆ ಸುಳ್ಳು ಹೇಳಿದ್ರು ಅಂತ ಆಗತ್ತಲ್ಲ.
ಹೋಮ್ ಮಿನಿಸ್ಟರು
ಆ ಸುಳ್ಳು ಹೇಳೋದಕ್ಕೆ ಏನು ಸದನದ ಇದಕ್ಕೇನು ಅದ್ರದ್ದು ಸ್ಯಾಂಕ್ಟಿಟಿ ಏನು, ಅದಕ್ಕೆ ಅದು ತಪ್ಪು ಮಾಹಿತಿ ಇತ್ತಲ್ಲ.
ಅದು ಅವರು ಅಲ್ಲ, ಅದಕ್ಕೆ ಅಲ್ಲ ಅದಕ್ಕೆ CID ಅವ್ರು ಏನು ಮಾಡ್ತಾರೆ, ಬ್ಯಾಲೆನ್ಸ್ ಆಗಿ ರಿಪೋರ್ಟ್ ಕೊಡ್ತಾರೆ.
ಈಗ ನಿಮ್ಮ ತನಿಖೆ ಒಳಗಡೆ ಸರಿತಾನೆ
ಆ ಕಡೆ ಇಲ್ಲ ಈ ಕಡೆನೂ ಇಲ್ಲ, ಹಾಗೆ ಬ್ಯಾಲೆನ್ಸ್
ಹೇಗ್ ಬರ್ಬೋದು ಸರ್ ಅದು? ಸುಮ್ಮನೆ ನಿಮ್ಮ ಅಂದಾಜು ಅಧಿಕಾರಿಯಾಗಿ
ಅವ್ರು ಹೆಂಗೆ ಹೇಳ್ಬೇಕು ಅವರು ಏನು ಬರ್ಬೋದು ರಿಪೋರ್ಟ್ ಅಂತ ಹೇಳಿ?
ಆಗಿ ರಿಪೋರ್ಟ್ ಕೊಡ್ತಾರೆ, ಬ್ಯಾಲೆನ್ಸ್ ಆಗಿ ರಿಪೋರ್ಟ್ ಕೊಡ್ತಾರೆ.
ಏನು ಯಾವ ಥರ ಬ್ಯಾಲೆನ್ಸ್
ಯಾರ ಮೇಲೆ ಆಕ್ಷನ್ ತಗೊಳ್ಳೋಂಗಿಲ್ಲ,
ಸರ್ಕಾರ ಏನು ಬಯಸುತ್ತೋ ಅದು ಬರುತ್ತೆ ಸ್ವಾಮಿ.
ಬರ್ಕೊಡ್ತಾರೆ.
ನಿಮ್ಮ ಸರ್ಕಾರ ಇದ್ದಾಗ ನೀವು ಬಯಸ್ದಂಗೆ ಬರುತ್ತೆ, ಅವ್ರ ಸರ್ಕಾರ ಇದ್ದಾಗ ಅವ್ರು ಬಯಸ್ದಂಗೆ ಬರುತ್ತೆ, ಈಗ ಕಾಂಗ್ರೆಸ್ನವ್ರ ಸರ್ಕಾರ ಇದೆ, ಅವ್ರು ಬಯಸ್ದಂಗೆ ಬರುತ್ತೆ.
ಇದು ಎಂಟೈರ್ ಎಪಿಸೋಡು ಇವತ್ತು ಮಾನ್ಯ ಮುಖ್ಯಮಂತ್ರಿಗಳಿರ್ಬೋದು ಅಥವಾ ಬಣ ಇರ್ಬೋದು, ಇನ್ನೊಂದು ಬಣ ಇರ್ಬೋದು, ಇವ್ರಿಗೆ ಅಧಿಕಾರಕ್ಕೋಸ್ಕರ ಅವ್ರನ್ನ ಬಳಸ್ತಿದ್ದಾರೆ, ಅವ್ರ ವಿರುದ್ಧ ಮಾಡ್ತಿದ್ದಾರೆ, ಅವ್ರಿಗೋಸ್ಕರ ಇವ್ರನ್ನ ಮಾಡ್ತಿದ್ದಾರೆ. ಒಬ್ರನ್ನ ಒಬ್ಬರು ಅಣಿಲಿಕ್ಕೋಸ್ಕರ ಮಾಡಿರ್ತಕ್ಕಂಥ ಎಪಿಸೋಡ್ ಇದು. ಈ ಕತೆ ಅಷ್ಟೇ ಹೊರತು ರಾಜ್ಯ ಇವತ್ತಿನ ದಿವಸ ನಾನು ಅಭಿವೃದ್ಧಿ ಮಾಡಬೇಕು, ನಾವು ಕೊಟ್ಟಂಥ ಮಾತುಗಳನ್ನ ಉಳಿಸ್ಕೋಬೇಕು, ರಾಜ್ಯದ ಅಭಿವೃದ್ಧಿ ಬಗ್ಗೆ ಚಿಂತನೆ ಮಾಡಬೇಕು ಅಂತಕ್ಕಂಥ ದೃಷ್ಟಿಯಿಂದ ಖಂಡಿತವಾಗಿಯೂ ನಡೀತಿರ್ತಕ್ಕಂಥ ಘಟನೆ ಅಲ್ವೇ ಅಲ್ಲ. ಯಾಕೆಂತಂದರೆ ಕೇವಲ 2 ವರ್ಷದಲ್ಲಿ ನೀವು ಮೂರನೇ ಸಲ ಹಾಲಿನ ಬೆಲೆ ಹೆಚ್ಚಿಗೆ ಮಾಡ್ತೀರಿ ಸರ್. ಎಷ್ಟು ಚೆನ್ನಾಗಿ ಜನಗಳನ್ನ ದಾರಿ ದಿಕ್ಕು ತಪ್ಪಿಸ್ತವ್ರೆ ಅಂತಂದರೆ ಮಾನ್ಯ ಮುಖ್ಯಮಂತ್ರಿಗಳು ಮತ್ತು ಎರಡೂ ಬಣದವರು ತಪ್ಪಿಸ್ತವ್ರೆ ಅಂತಾರೆ. ಇವತ್ತು ಹಾಲಿನ ಬೆಲೆ ಜಾಸ್ತಿ ಮಾಡಿದ್ರಿ. ಹೇಳ್ತಕ್ಕಂಥದ್ದೇನೋ ರೈತರಿಗೆ 4 ರೂಪಾಯಿ ಕೊಡ್ತೀವಿ ಅಂತ, ಆದರೆ ಮೊಸರಿನ ಬೆಲೆ ಜಾಸ್ತಿ ಮಾಡ್ಬಿಟ್ಟು ಯಾರಿಗೆ ಕೊಡ್ತೀರಿ? ಮೊಸರಿನ ಬೆಲೆ ಜಾಸ್ತಿ ಮಾಡಿದ್ರಲ್ಲಪ್ಪ 4 ರೂಪಾಯಿನ ಯಾರಿಗೆ ಕೊಡ್ತೀರಿ ನೀವು ಇದನ್ನ?
ಈ ನಿಮಿಷ ತನಕ ಕೊಟ್ಟಿಲ್ಲ ಸರ್.
ಆ ಸತ್ಯ ಯಾಕೆ ಕೇಳಲ್ಲ ನೀವು ಸರ್?
ಈ ನಿಮಿಷ ತನಕ ಈ 9 ರೂಪಾಯಿಲಿ
ಇದೇ ರೀತಿ
ಏ ಹಂಗೆ ಸರ್, ನೀವು ಹಾಲಿಲ್ಲದೆ ಮೊಸರು ಬಂದ್ಬಿಡುತ್ತೆ, ಒಳ್ಳೆ ಕತೆ ಅಲ್ಲ ಇದು.
ರೈತರಿಗೆ ಟ್ರಾನ್ಸ್ಫರೇ ಮಾಡಿಲ್ಲ. 684 ಕೋಟಿ ರೂಪಾಯಿ ಬಾಕಿ ಇದೆ.
ಅಲ್ಲ ಸರ್,
ಹಾಲು ಯಾರು ಕೊಟ್ಟಿದ್ದಾರೋ ಅವ್ರಿಗೆ ಜಾಸ್ತಿ ಕೊಡ್ತಾರೆ ಸರ್, ಇದು ಒಳ್ಳೆ
ಹೌದು ಸರ್,
684 ಕೋಟಿ ಬರುತ್ತೆ.
ಕತೆ ಅಲ್ಲ ಇದು.
ಮೊಸರು ಯಾಕೆ ಜಾಸ್ತಿ ಮಾಡಿದ್ರೆ? ಮೊಸರು ಯಾಕೆ ಸರ್ ಜಾಸ್ತಿ ಮಾಡ್ತೀರಿ ಸರ್? KEBದು ಇವತ್ತು ಆಗಿರೋದು ಹಾಗೇನೇ ಸರ್. ಅವತ್ತು ಅಲ್ಲಿರ್ತಕ್ಕಂಥ ಎಂಪ್ಲಾಯೀಸ್ಗೆ ಗ್ರ್ಯಾಚ್ಯುಟಿ ಕೊಡಬೇಕಾಗಿರೋದು, ಪೆನ್ಷನ್ ಕೊಡಬೇಕಾಗಿರೋದು ಸರ್ಕಾರದ ಜವಾಬ್ದಾರಿ. ಇವತ್ತು ನಮ್ಮ ಜವಾಬ್ದಾರಿ ಅಲ್ಲ, ಸರ್ಕಾರದ ಜವಾಬ್ದಾರಿ. ಅದಕ್ಕೆ ನಾನು ಇವತ್ತಿನ ದಿವಸ ತೆರಿಗೆ ಜಾಸ್ತಿ ಕೊಡ್ಬೇಕಾ ಸರ್?
ಅದ್ರ ಬಗ್ಗೆ ಒಂದು ಪ್ರತ್ಯೇಕವಾಗಿ ಚರ್ಚೆ ಮಾಡೋಣ, ಪ್ರತ್ಯೇಕವಾಗಿ ಚರ್ಚೆ ಮಾಡೋಣ.
ಏನು ಸರ್ ಇದು ರಾಜ್ಯ ಇದು ಅಂದ್ರೆ ದಿಕ್ಕು ತಪ್ಪಿಸ್ಲಿಕ್ಕೆ, ಜನಗಳನ್ನ ದಿಕ್ಕು ತಪ್ಪಿಸ್ಲಿಕ್ಕೆ ಈ ಎಲ್ಲ.
Thank you so much ನಾಲ್ಕು ಜನರಿಗೂ. Thank you Prashant. ಇದರೊಂದಿಗೆ ಇವತ್ತಿನ ಲೆಫ್ಟ್ ರೈಟ್ ಆ್ಯಂಡ್ ಸೆಂಟರ್ ಮುಗಿಸ್ತಾ ಇದ್ದೀನಿ. ನೇರ ದಿಟ್ಟ ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ Asianet Suvarna News.
ಇದು Asianet news network ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.